Good morning my D X N friends, ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ನಾನು ಈವರೆಗೆ ಹನ್ನೆರಡು ವಿಡಿಯೋಗಳನ್ನು ಮಾಡಿದ್ದೇನೆ. ಇದು ನನ್ನ ಹದಿಮೂರನೇ ವಿಡಿಯೋ. ಇವತ್ತಿನ ದಿವಸ ನಾವು ಪ್ರತಿನಿತ್ಯ ಬೆಳಗ್ಗಿನಿಂದ ಎದ್ದ ತಕ್ಷಣ ಹಿಡ್ಕೊಂಡು ರಾತ್ರಿ ಮಲಗೋವರೆಗೂ ಯಾವ ಯಾವ ಪದಾರ್ಥಗಳನ್ನು, ಪ್ರಾಡಕ್ಟ್ಗಳನ್ನು ಬಳಸ್ತೀವೋ ಅವು ಎಷ್ಟೊಂದು ಚೆನ್ನಾಗಿದ್ದಾವು, ಆರೋಗ್ಯಕರವಾಗಿದ್ದಾವೋ ಅಥವಾ ಇಲ್ಲವೋ. ಹಾಗಾದರೆ ಆರೋಗ್ಯಕರವಾಗಿ ಇಲ್ಲ ಅಂತಂದರೆ ನಾವು ಅವುಗಳನ್ನು ಬದಲಿ ಮಾಡ್ಕೋಬೇಕಾಗತ್ತೆ. ಆರೋಗ್ಯಕರವಾಗಿರ್ತಕ್ಕಂಥವನ್ನ ನಾವು ಬಳಸಬೇಕು. ಹಾಗ ಆದಾಗ ನಾವು ಆರೋಗ್ಯದಿಂದ ಇರ್ಲಿಕ್ಕೆ ಸಾಧ್ಯ. ನಾವು ಏನಾದರೂ ಆರೋಗ್ಯದಿಂದ ಇರಲಿಲ್ಲ ಅಂತಂದ್ರೆ ಎಷ್ಟು ಸಮಸ್ಯೆ ಉಂಟಾಕ್ಕವು ನೋಡ್ರಿ ಮನೆಯೊಳಗೆ. ಒಂದಲ್ಲ ಎರಡಲ್ಲ, ಭಾಳ ಸಮಸ್ಯೆ ಆಗ್ತಾವೆ. ಈಗ ಮಕ್ಕಳು, ಮೊಮ್ಮಕ್ಕಳು, ಹಾಂ ಅವರು ನೋಡ್ರಿ, ಮಕ್ಕಳು ದುಡಿತಿರ್ತಾರೆ. ಅಕಸ್ಮಾತ್ ಅವ್ರೇನಾದರೂ ಅನಾರೋಗ್ಯಕ್ಕೆ ಒಳಗಾದ್ರೆ ಎಷ್ಟು ಕಷ್ಟ ಆಗತ್ತೆ ಹೇಳ್ರಿ. ದುಡಿಮೆ ನಿಂತು ಬಿಡ್ತದೆ. ಹಾಂ ಮತ್ತೆ ಯಾರಾದರೂ ಅವ್ರ ಜೊತೆಗೊಬ್ಬರು ಜೊತೆಗೆ ಹೋಗ್ಬೇಕಾಗ್ತದೆ, ಆರೋಗ್ಯದ ಬಗ್ಗೆ ಕಾಳಜಿ ತಗೋಬೇಕಾಗ್ತದೆ. ಹತ್ತು ಹಲವಾರು ಸಮಸ್ಯೆಗಳು ಬರ್ತಾವೆ. ಆದ್ರೆ ಆಮೇಲೆ ಮೊಮ್ಮಕ್ಕಳು ಅಕಸ್ಮಾತ್ ಅವು ಅನಾರೋಗ್ಯಕ್ಕೆ ಒಳಗಾದವು ಅಂತಂದ್ರೆ ಮೇಲಿಂದ ಮೇಲೆ ಅವ್ರನ್ನ ಸಾಲಿ ಬಿಡಿಸ್ಬೇಕಾಗ್ತದೆ, ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ, ಪಾಳೆ ಹಚ್ಚಬೇಕಾಗ್ತದೆ, ಜೊತೆಗೆ ಇಬ್ಬರು ಮೂರು ಮಂದಿ ಹೋಗ್ಬೇಕಾಗ್ತದೆ, ಶ್ರಮ ಆಗ್ತದೆ, ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾವು ಸಾಧ್ಯವಾದಷ್ಟು ಆರಾಮವಾಗಿರಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇವತ್ತಿನ ದಿವಸ ಆರಾಮವಾಗಿರುವುದು ಭಾಳ ಕಷ್ಟದ ಕೆಲಸ ಅದ. ಯಾಕಂತ ಕೇಳಿದರೆ ಈಗಾಗಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆ ರೀತಿಯಾಗಿ ನಾವು ಪ್ರತಿನಿತ್ಯ ಬೆಳಗ್ಗೆ ನಾವು ಬಳಸ್ತಕ್ಕಂಥ ನಮ್ಮ ಪ್ರಾಡಕ್ಟ್ಗಳನ್ನು ಬದಲಿ ಮಾಡ್ಕೋಬೇಕು. ನಾವು ಅಕಸ್ಮಾತ್ ಅವು ಆರೋಗ್ಯಕರವಾಗಿಲ್ಲ ಅಂತಂದ್ರೆ ಬದಲಿ ಮಾಡ್ಕೋಬೇಕು ನಾವು. ಬಹುತೇಕ ಇವತ್ತಿನ ದಿವಸ ಬಹುತೇಕ ಏನಪ್ಪ ಅಂತಂದ್ರೆ ಆರೋಗ್ಯಕರವಾಗಿರ್ತಕ್ಕಂಥ ಪ್ರಾಡಕ್ಟ್ಗಳು ಸಿಗುವುದು ಅಪರೂಪ ಆಗ್ಯದ ನಮಗೆ ಇವತ್ತಿನ ದಿವಸ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನು ಕಂಡುಹಿಡಿಯುವುದು ಭಾಳ ಕಷ್ಟ. ಎಲ್ಲನೂ ಕೆಟ್ಟಿರೋದಿಲ್ಲ, ಎಲ್ಲನೂ ಸುಮಾರು ಇರೋಂಗಿಲ್ಲ, ಎಲ್ಲನೂ ಕೆಮಿಕಲ್ ಯುಕ್ತ ಇರೋಂಗಿಲ್ಲ. ಆದರೆ ಬಹಳಷ್ಟು ಇವತ್ತಿನ ದಿವಸ ಸಮಸ್ಯೆಗಳು ಉತ್ಪನ್ನ ಆಗ್ಲಾಕತ್ತಾವ. ಈಗ ಉದಾಹರಣೆಗೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀವಿ ರೀ, ಹಲ್ಲು ಉಜ್ತೀವಿ ನಾವು. ಹಲ್ಲು ಉಜ್ಜಲಿಕ್ಕೆ ಎರಡು ಬಳಸ್ತೀವಿ ನಾವು, ಒಂದು ಟೂತ್ ಪೇಸ್ಟು, ಇನ್ನೊಂದು ಟೂತ್ ಬ್ರಷ್. ಇವು ಎರಡೂ ಆರೋಗ್ಯಕರವಾಗಿರಬೇಕು. ಅಲ್ಲ, ಇವನ ಆರೋಗ್ಯಕರವಾಗಿ ಅಂತಂದ್ರೆ ಹೆಂಗ್ರಿ? ಆರೋಗ್ಯಕರವಾಗಿ ಅಂತಂದ್ರೆ ಹೇಗಂದ್ರೆ, ಟೂತ್ಪೇಸ್ಟ್ನೊಳಗೆ ಇವತ್ತಿನ ದಿವಸ ಕೆಲವೊಂದು ಟೂತ್ಪೇಸ್ಟು, ಎಲ್ಲ ಟೂತ್ಪೇಸ್ಟ್ ಅಂತ ನಾನು ಹೇಳಲ್ಲ, ಕೆಲವೊಂದು ಟೂತ್ಪೇಸ್ಟ್ನೊಳಗೆ ಸ್ಯಾಕ್ರಿನ್ ಬಳಸ್ತಾರಂತ ಕೇಳಿದ್ದೀನಿ ನಾನು. ಇನ್ನು ಕೆಲವು ಟೂತ್ಪೇಸ್ಟ್ನೊಳಗೆ ನಿಕೋಟಿನ್ ಬಳಸ್ತಾರಂತ ಕೇಳಿದ್ದೀನಿ ನಾನು. ಅಲ್ಲ, ಇವನ ಸಾಕ್ರಿನ್ನು ನಿಕೋಟಿನ್ನು ಏನು ಇವು ಪ್ರಯೋಜನ, ನಮಗೆ ಇವುಗಳಿಂದ ಏನು ಲಾಭ, ಯಾಕೆ ಬಳಸ್ತಾರ ಅಂತ ವಿಚಾರ ಮಾಡಿದಾಗ ಈ ಸ್ಯಾಕ್ರಿನ್ ಬಳಸೋದು ರುಚಿ ಬರೋ ಸಲುವಾಗಿ. ಸಕ್ಕರೆ ಕಾಸ್ಟ್ಲಿ ಆಗುತ್ತಂತೇಳಿ ಸ್ಯಾಕ್ರಿನ್ ಬಳಸ್ತಾರೋ ಏನೋ ಗೊತ್ತಿಲ್ಲ. ಆ ಸ್ಯಾಕ್ರಿನ್ ಬಳಸೋದ್ರಿಂದ ಏನಾಗ್ಯದಪ್ಪ ಅಂದ್ರೆ ಇವತ್ತಿನ ದಿವಸ ಈ ಶುಗರ್ ಪೇಷಂಟ್ಗಳು ಬೆಳಗ್ಗೆ ಹಲ್ಲು ಉಜ್ತಾರೆ ನೋಡ್ರಿ. ಹಲ್ಲು ಉಜ್ಜಿದ ಮೇಲೆ ಅವರು ಖಾಲಿ ಹೊಟ್ಟಿಲೆ ಅಂತ ತಿಳ್ಕೊಂಡು ಶುಗರ್ ಚೆಕ್ ಮಾಡ್ಕೋತಾರ. ಅವಾಗ ಅದು ಶುಗರ್ ಹೆಚ್ಚಿಗೆ ತೋರಿಸ್ಲಾಕತ್ತಿದ್ರಿ. ಇದು ಭಾಳ ಮಂದಿ ಗಮನಕ್ಕೆ ಬಂದದೋ ಇಲ್ಲೋ ನನಗೆ ಗೊತ್ತಿಲ್ಲ. ಆಮೇಲೆ ಈಗ ಅದ್ರಾಗ ನಿಕೋಟಿನ್ ಹಾಕ್ತಾರಂತ. ನಿಕೋಟಿನ್ ಯಾಕೆ ಬೇಕ್ರಿ? ಯಾಕೆ ಬೇಕು ಅಂತಂದ್ರೆ ಆ ಟೂತ್ಪೇಸ್ಟನ್ನು ನೀವು ಪುನಃ ಪುನಃ ಬಳಸುವಂಗೆ ನಿಮಗೆ ಅನಿಸ್ಬೇಕಂತ, ಅದಕ್ಕೆ ನೀವು ಅಡಿಕ್ಟ್ ಆಗಬೇಕು. ಅದೇ ಟೂತ್ಪೇಸ್ಟನ್ನು ನೀವು ಮೇಲಿನ ಮೇಲೆ ಯೂಸ್ ಮಾಡಬೇಕು. ಆ ರೀತಿ ನೀವು ಅದಕ್ಕೆ ಅಡಿಕ್ಟ್ ಆಗೋ ಸಲುವಾಗಿ ಅದ್ರಾಗ ನಿಕೋಟಿನ್ ಹಾಕ್ತಾರಂತ. ನೋಡಿರಿ, ನಿಕೋಟಿನ್ನು ತಂಬಾಕು ಪದಾರ್ಥ, ಸಿಗರೇಟ್ನೊಳಗೆ ತಂಬಾಕಿನೊಳಗೆ ಇರ್ತಕ್ಕಂಥ ನಿಕೋಟಿನನ್ನು ಟೂತ್ಪೇಸ್ಟ್ನಾಗ ಹಾಕ್ತಾರಂತ. ಎಲ್ಲ ಟೂತ್ಪೇಸ್ಟ್ ಅಂತ ಹೇಳೋದಿಲ್ಲ ನಾನು, ಕೆಲವೊಂದು ನೀವು ನೋಡ್ಕೋಬೇಕು. ನಿಮ್ಮ ಟೂತ್ಪೇಸ್ಟ್ ಮೇಲೆ ಡಬ್ಬಿ ಮೇಲೆ ಏನು ಬರೆದಾರ ಅದನ್ನು ಒಂದು ಸ್ವಲ್ಪ ಓದಬೇಕು ನೀವು. ಯಾರು ಓದ್ತಾರೆ? ಯಾರೂ ಓದಂಗಿಲ್ಲ. ಅದನ್ನೇನಿಲ್ಲ, ನೋಡ್ತಾರೆ, ತೊಗೊಂಡು ಬರ್ತಾರೆ. ಬಾಯೊಳಗೆ ಜಾಸ್ತಿ ಬುರುಗ್ ಯಾವ್ದು ಬರ್ತದೆ, ನೋಡೋಕೆ ಯಾವುದು ಚಂದದ, ಅಥವಾ ಟಿ ವಿ ಒಳಗೆ ಯಾವುದು ಆ್ಯಡ್ ಬರ್ತದೆ, ಅಥವಾ ಭಾಳ ಜನ ಯಾವುದನ್ನು ಬಳಸ್ತಾರೆ, ಅದನ್ನೇ ನಾವು ಬಳಸ್ತೀವಿ. ಅಲ್ಲ, ನಮಗೂ ಗೊತ್ತಿಲ್ಲ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು, ತಿಳ್ಕೊಂಡು ನಾವು ನಡಿಬೇಕು ಅನ್ನೋದು ನನ್ನ ರಿಕ್ವೆಸ್ಟು. ಇನ್ನು ಟೂತ್ ಬ್ರಷ್ಷು ಟೂತ್ ಬ್ರಷ್ಷು ಪ್ಲಾಸ್ಟಿಕ್ಕಿನೂ ಇರ್ತಾವೆ, ಸಾಮಾನ್ಯವಾಗಿ ಪ್ಲಾಸ್ಟಿಕ್. ಆ ಪ್ಲಾಸ್ಟಿಕ್ಕಿನ ಟೂತ್ಪೇಸ್ಟ್ಗಳು ಟೂತ್ ಬ್ರಷ್ಗಳು ನೋಡ್ರಿ, ಈಗ ನಾವು ಯೂಸ್ ಆದಮೇಲೆ ಅದನ್ನೇನು ಮಾಡ್ತೀವಿ, ನಾವು ಕಸದ ಬುಟ್ಟಿಗೆ ಹಾಕ್ತೀವಿ, ಅದನ್ನು ನಾವು ಕಸದವ್ರಿಗೆ ಹಾಕ್ತೀವಿ, ಅವರು ಒಯ್ದು ಎಲ್ಲೋ ಇನ್ನೊಂದು ಕಡೆ ಡಂಪ್ ಮಾಡ್ತಾರೆ, ಅಲ್ಲಿ ಹಾಕ್ತಾರೆ. ಅಲ್ಲಿಂದ ಎಲ್ಲೋ ಒಂದು ಕಡೆ ಭೂಮಿ ಒಳಗೆ ಆ ಪ್ಲಾಸ್ಟಿಕ್ಕಿನ ಟೂತ್ ಪೇ ಟೂತ್ ಬ್ರಷ್ಗಳು ಕರಗಬೇಕಾದ್ರೆ ಎರಡುನೂರು ಮುನ್ನೂರು ವರ್ಷ ಬೇಕಾಗುತ್ತಂತ. ಅಂದ್ರೆ ಅವುಗಳಿಂದ ನಮ್ಮ ನಮ್ಮ ಈ ಭೂಮಂಡಲಕ್ಕೆ ಭಾಳ ತೊಂದರೆ ಅದ, ಕಷ್ಟ ಅದ. ಅದರಿಂದ ನಮಗೆ ಸಮಸ್ಯೆಗಳು ಬರ್ಲಾಕತ್ತಾವು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಆ ಬ್ರಷ್ಷು, ಈ ಪ್ಲಾಸ್ಟಿಕ್ ಬ್ರಷ್ನೊಳಗೆ ಪ್ಲಾಸ್ಟಿಕ್ ಬ್ರಸ್ಟಲ್ಲಿ ಇರ್ತಾವು, ಅವುಗಳನ್ನು ನಾವು ಉಜ್ತೀವಿ. ಕೆಲವರಂತೂ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ತಿಂಗಳಿಂದ ಮೂರು ತಿಂಗಳು ಉಜ್ಬೇಕು ನಾವು ಆ ಬ್ರಷ್. ಆಮೇಲೆ ಅದನ್ನು ಬಿಸಾಕಬೇಕು. ಭಾಳ ಜನ ಬಿಸಾಕೋದಿಲ್ಲ, ಆರು ತಿಂಗಳ ವರ್ಷನಗಟ್ಟಲೆ ಯೂಸ್ ಮಾಡೋರು ಅದಾರ. ಯಾಕೆ ಕಾರಣ? ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ. ಆಮೇಲೆ ಆ ಬ್ರಷ್ಗಳನ್ನು ನಾವು ಭಾಳ ಯೂಸ್ ಮಾಡ್ತಾ ಹೋದ್ವಿ ಅಂತಂದ್ರೆ ಆ ಬ್ರಷ್ ಒಳಗಿಂದನ ಪ್ಲಾಸ್ಟಿಕ್ಕು, ಮೈಕ್ರೋ ಪ್ಲಾಸ್ಟಿಕ್ ನಮ್ಮ ಬಾಯೊಳಗೆ ಹೋಗಿ ಸ್ವಲ್ಪ ಪ್ರಮಾಣದೊಳಗೆ ಮತ್ತು ಹೊಟ್ಟೆ ಒಳಗೂ ಹೋಗ್ತದಂತ ಹೇಳ್ತಾರೆ. ಯಾಕಂದ್ರೆ ಬಾಯೊಳಗಿಂದ ನಾವು ಮುಕ್ಕಳಿಸಿ ಉಗುಳ್ತೀವಿ, ಎಷ್ಟರ ಮಟ್ಟಿಗೆ ಹೋಗ್ತದೆ ಅದು? ಸ್ವಲ್ಪ ಅಂಶರ ಉಳಿಯುದಾ? ಆ ಸ್ವಲ್ಪ ಅಂಶ ಮತ್ತೊಮ್ಮೆ ನಾವು ನೀರು ಕುಡಿದಾಗ ಒಳಗೆ ಹೊಟ್ಟೆ ಒಳಗೆ ಹೋಗ್ಬಿಡ್ತದೆ.
ಹಿಂಗೆ ದಿನಂಪ್ರತಿ ನಾವು ಈ ಮೈಕ್ರೋ ಪ್ಲಾಸ್ಟಿಕ್ಕನ್ನು ನುಂಗ್ತಾ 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 ಹೋಗೋದ್ರಿಂದ ನಮ್ಮ ಆರೋಗ್ಯ ಕೆಡ್ತಾ ಇದೆ, ಕ್ಯಾನ್ಸರ್ ಬರಲಿಕ್ಕೂ ಕೂಡ ಕಾರಣ ಆಗ್ತಾ ಇದೆ, ಹಲವಾರು ಸಮಸ್ಯೆಗಳು. ಈಗಾಗಲೇ ಇದ್ರ ಬಗ್ಗೆ ನಾನು ಸಾಕಷ್ಟು ಮಾತಾಡಿದ್ದೀನಿ. ಈಗ ಟೂತ್ ಪೇಸ್ಟು ಒಳ್ಳೇದದ ಇಲ್ಲೋ ನೋಡಬೇಕು, ಒಳ್ಳೆ ಟೂತ್ ಪೇಸ್ಟನ್ನು ಬಳಸಬೇಕು. ಆಮೇಲೆ ಟೂತ್ ಬ್ರಷನ್ನು ಬಂಬೂ ಬ್ರಷ್ ಅಂತ ಬಂದದ ನಮ್ಮ ಡಿ ಎಕ್ಸ್ ಎನ್ ಕಂಪ್ನಿ ಒಳಗೆ. ಬಂಬೂ ಬ್ರಷ್ ಅಂದ್ರೆ ಅದು ಹಿಡಿಕಿ ಪ್ಲಾಸ್ಟಿಕ್ಕಿಂದಿರಲ್ಲ, ಬಂಬೂ ಬಿದಿರಿಂದಿರ್ತದೆ. ಆಮೇಲೆ ಅದಕ್ಕೆ ಬಳಸ್ತಕ್ಕಂಥ ಬ್ರಿಸ್ಟಲ್ ಏನದ ಅದು ಭಾಳ ಸುಪೀರಿಯರ್ ಇರ್ತದೆ. ಮತ್ತು ಈ ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಯೂಸ್ ಮಾಡ್ತಾರಂತ ಕೇಳಿದ್ದೀನಿ ನಾನು ಅದಕ್ಕೆ. ಅಂದರೆ ಏನು ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು, ಬಳಸ್ಬೇಕು ನೀವು. ಹೇಳ್ತೀನಿ ನಾನು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಚೂರು ಇದ್ರ ಬಗ್ಗೆ ಎಕ್ಸ್ಟ್ರಾ ಹೇಳ್ತೀನಿ. ಅದಾದಮೇಲೆ ನೆಕ್ಸ್ಟ್ ನಾವು ಸ್ನಾನ ಮಾಡುವಾಗ ಸೋಪ್ ಯೂಸ್ ಮಾಡ್ತೀವಿ. ಮುಖ ಮುಖಕ್ಕೆ ಹಚ್ಕೊಳ್ಳಿಕ್ಕೆ, ಮೈಗೆ ಹಚ್ಕೊಳ್ಳಿಕ್ಕೆ ಸೋಪ್ ಯೂಸ್ ಮಾಡ್ತೀವಿ. ಸಾಮಾನ್ಯವಾಗಿ ನಾವು ಸೋಪ್ ಹೆಂಗೆ ಸೆಲೆಕ್ಟ್ ಮಾಡ್ತೀವಪ್ಪ ಅಂದ್ರೆ ಅದ್ರ ವಾಸನೆ ನೋಡ್ತೀವಿ, ಆ ಭಾರಿ ಐತೆ, ಮಸ್ತ್ ಐತಿ ವಾಸನೆ ಅಂತ ತೊಗೊಂಬರ್ತೀವಿ. ಆಮೇಲೆ ಅದು ಬುರುಗು ಭಾಳ ಬರಬೇಕು, ಭಾಳ ಬುರುಗು ಬರ್ತಿತ್ತು, ಭಾಳ ವಾಸನೆ ಇತ್ತಂದ್ರೆ ಭಾಳ ಚಲೋ ನಮಗದು. ನಮಗೆ ಅವಾಗ ತಿಳುವಳಿಕೆ ಇದ್ದಿಲ್ಲ, ಹಾಗೇ ನಾವು ಅದನ್ನು ಸೆಲೆಕ್ಟ್ ಮಾಡೋದು, ಸೋಪ್ ಸೆಲೆಕ್ಟ್ ಮಾಡೋ ಸಿಸ್ಟಮ್ ಅದು ನಮ್ಮದು. ಆದ್ರೆ ಅದು ತಪ್ಪು ಅನ್ನೋದು ನಮಗೆ ಇವತ್ತು ಗೊತ್ತಾಗ್ಯದ. ಅದನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ತಮ್ಮಲ್ಲಿ ಕೂಡ ಭಾಳ ಜನರಿಗೆ ಗೊತ್ತದ ಇದ್ರ ಬಗ್ಗೆ, ಕೆಲವ್ರಿಗೆ ಗೊತ್ತದ, ಹೀಗಾಗಿ ಅದನ್ನು ಬದಲಾವಣೆ ಮಾಡ್ಕೊಂಡಾರ. ಇನ್ನು ಕೆಲವ್ರು ಗೊತ್ತಿದ್ರೂ ಬದಲಾವಣೆ ಮಾಡ್ಕೊಂಡಿಲ್ಲ, ಇನ್ನು ಕೆಲವ್ರಿಗೆ ಗೊತ್ತೇ ಇಲ್ಲ. ಅದಕ್ಕೆ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸೋಪು ಕೆಮಿಕಲ್ ಹಾಕಿರ್ತಾರೆ ಅದ್ರಾಗ, ಭಾಳಷ್ಟು ಸೋಪ್ನೊಳಗೆ ಭಾಳಷ್ಟು ಸೋಪ್ನೊಳಗೆ ಕೆಮಿಕಲ್ ಹಾಕಿರ್ತಾರೆ. ಎಲ್ಲ ಸೋಪ್ ಅಂತ ನಾನು ಹೇಳೋದಿಲ್ಲ, ಭಾಳಷ್ಟು ಸೋಪ್ನೊಳಗೆ ಕೆಮಿಕಲ್ ಹಾಕಿರ್ತಾರೆ. ಆ ಕೆಮಿಕಲ್ ಹಾಕೋದ್ರಿಂದ ಏನಾಗ್ತದಪ್ಪ ಅಂತ ಕೇಳಿದ್ರೆ ನಮ್ಮ ಸ್ಕಿನ್ನಿಗೆ, ಚರ್ಮಕ್ಕೆ ಆ ಪಿ ಎಚ್ ಲೆವೆಲ್, ಸ್ಕಿನ್ನಿನ ಪಿ ಎಚ್ ಲೆವೆಲ್ ತಪ್ಪಿಸಿಬಿಡ್ತದೆ ಅದು. ಒಂದು ಹತ್ತು ಇಪ್ಪತ್ತು ವರ್ಷ ಬಳಸಿದೀವಿ ಅಂದ್ರೆ ಆ ಸ್ಕಿನ್ನಿಗೆ ಅದು ತೊಂದರೆ ಮಾಡ್ತದೆ. ಸ್ಕಿನ್ನೊಳಗೆ ಒಂದಿಷ್ಟು ಆಯಿಲಿಶ್ ಅಂತ ಇರ್ತದೆ, ಅದು ಇರಬೇಕು. ಇದು ಏನಾಗ್ತದೆ, ಅದನ್ನೆಲ್ಲ ಸುಟ್ಟು ಹಾಕಿಬಿಡ್ತದೆ. ಅದು ಸುಟ್ಟು ಹಾಕೋದ್ರಿಂದ, ಅದು ಇಲ್ಲದೇ ಇರೋದ್ರಿಂದ ಕೊರತೆಗಳಾಗಿ, ಸಮಸ್ಯೆಗಳಾಗಿ ಚರ್ಮದಲ್ಲಿ ಹಲವಾರು ಕಾಯಿಲೆಗಳು ಬರಲಿಕ್ಕೆ ಕಾರಣ ಆಗ್ತದೆ. ಈಗ ನೋಡಿರಿ, ಸೋಪು ನಾವು ಏನು ಮಾಡ್ತೀವಿ, ವಾಸನೆ ಚಲೋ ಇರಬೇಕು, ಬುರುಗು ಬರ್ಬೇಕಂತ ಬಳಸ್ತೀವಿ. ಆದರೆ ನಾವು ಬಳಸ್ತಕ್ಕಂಥ ಸೋಪನು ಈಗ ನಾವು ಈಗ ಉದಾಹರಣೆಗೆ ಮೈಸೂರು ಸ್ಯಾಂಡಲ್ ಸೋಪು ಬಳಸ್ತಿದ್ವಿ ನಾವು ಮೊದಲೆಲ್ಲ. ನಾವು ನಮ್ಮ ಡಿ ಎಕ್ಸ್ ಎನ್ ಸೋಪನ್ನು ಬಳಸ್ತೀವಿ ಇವತ್ತಿನ ದಿವಸ. ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ ನಾನು. ಆ ಆ ನಮ್ಮ ಮೈಸೂರು ಸ್ಯಾಂಡಲ್ ಸೋಪು ಕೂಡ ಹಂಡ್ರೆಡ್ ಪರ್ಸೆಂಟೇಜ್ ಭಾರಿ ಅಂತಲ್ಲ. ಯಾಕಂತಂದ್ರೆ ಅದು ಅಷ್ಟೇ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಬೀಳ್ತದೆ ಒಂದು ಸೋಪಿಗೆ. ಅದು ಕೂಡ ಭಾರಿ ಅಲ್ಲ. ಯಾಕಂತ ಹೇಳ್ತೀನಿ ಕೇಳ್ರಿ. ಅದೇ ಮೈಸೂರು ಸ್ಯಾಂಡಲ್ ಸೋಪ್ನವರು ಅಲ್ಯೂಮಿನಿಯಂ ಅಂತ ತಿಳ್ಕೊಂಡು ಒಂದು ಸೋಪನ್ನು ತಯಾರು ಮಾಡ್ಯಾರ. ಅದೆಲ್ಲ ಸಾಮಾನ್ಯವಾಗಿ ಅರಬ್ ಕಂಟ್ರಿಗಳಿಗೆ, ದೊಡ್ಡ ದೊಡ್ಡ ಶ್ರೀಮಂತ ರಾಷ್ಟ್ರಗಳಿಗೆ ಅದು ಹೋಗ್ತಾ ಇದೆ.
ಇಂಡಿಯಾದೊಳಗೆ ನಾವು ಅದನ್ನು ಬಳಕೆ ಮಾಡೋದು ಭಾಳ ಕಡಿಮೆ. ಯಾಕಂದ್ರೆ ಅದ್ರ ಬೆಲೆ ಎಂಟುನೂರ ಮ್ಯಾಗ ಚಿಲ್ಲರೆ ಐತಿ. ಒಂದು ಸೋಪಿನ ಬೆಲೆ ಎಂಟುನೂರ ಮ್ಯಾಗ ಐತೆ ಅದ್ರ ಚಿಲ್ಲರ. ಅಲ್ಯೂಮಿನಿಯಂ ಅಲ್ಯೂಮಿನಿ ಅಲ್ಯೂಮಿನಿ ಅಂತ ಇರ್ಬೋದು ಹೆಸರು. ಮೈಸೂರು ಸ್ಯಾಂಡಲ್ ಸೋಪ್ ಕಂಪ್ನಿಯವರು ಅದನ್ನು ತಯಾರು ಮಾಡ್ತಾರೆ. ಅಂದ್ರೆ ಅದ್ರಾಗ ಪ್ಯೂರ್ ಗಂಧದ ಎಣ್ಣೆಯನ್ನು ಹಾಕಿರ್ತಾರೆ. ಅದರ ಅರ್ಥ ಹಂಗಾರೆ ನಾವು ಬಳಸ್ತಕ್ಕಂಥ ಈ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಸೋಪ್ನೊಳಗೆ ಆ ಪ್ಯೂರ್ ಎಣ್ಣೆ ಇಲ್ಲ ಅಂತ ಅರ್ಥ ಅಲ್ವಾ? ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ದಯವಿಟ್ಟು ಇವೆಲ್ಲವನ್ನು ಅರ್ಥ ಮಾಡ್ಕೋಬೇಕು. ಹಾಗೂ ಬೇರೆಯ ಇನ್ನೂ ಪದಾರ್ಥಗಳು, ಪ್ರಾಡಕ್ಟ್ಗಳು ಅದಾವು, ಅದ್ರ ಬಗ್ಗೆ ತಮ್ಮ ಜೊತೆ ನಾನು ಡಿಸ್ಕಷನ್ ಮಾಡ್ತೀನಿ. ನಾವೇನು ಮಾಡಬೇಕು, ಹಾಗಾದ್ರೆ ಅವ್ನು ಸುಮಾರಿದ್ದನ್ನು ಬಿಟ್ಟು ಒಳ್ಳೆಯದನ್ನು ಯಾವುದನ್ನು ಆರಿಸ್ಕೋಬೇಕು ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ನಾನು ಹೇಳ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಅದರ ಬಗ್ಗೆ ಚರ್ಚೆ ಮಾಡೋಣ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ, ತಾವು ಸಬ್ಸ್ಕ್ರೈಬ್ ಆಗಿರಿ. ತಾವಾಗೋದಿಲ್ಲದ ಬೇರೆಯವರಿಗೂ ಸಬ್ಸ್ಕ್ರೈಬ್ ಆಗಲಿಕ್ಕೆ ನಾವು ಶಿಫಾರಸ್ ಮಾಡಿರಿ. ಆಮೇಲೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇನ್ನೊಬ್ಬರಿಗೂ ಕೂಡ ಇದನ್ನು ಪ್ರಚುರಪಡಿಸ್ರಿ ಅಂತ ವಿನಂತಿ ಮಾಡ್ಕೊಳ್ತಾ ನಾನು ವಿಡಿಯೋ ಮುಗಿಸ್ತೀನಿ sir. Thank you very much.